ನನಗೆ ತುಂಬಾ ಆಸಕ್ತಿ, ಯಾಕಂದ್ರೆ ಚಿಕ್ಕ ವಯಸ್ಸಿಂದನೂ ಶುಕ್ರವಾರದ ಟೈಮಲ್ಲೇ ಪಿ ಕ್ಲಾಸ್ ಇರೋದು, ಪಿ ಪೀರಿಯಡ್ ಇರೋದು. ಅಂದರೆ ನಮ್ಗೆ ಸಖತ್ ಇಷ್ಟ ಆಗ್ತಿದ್ದಂಥ ದಿನ ಅದು. ಆಮೇಲೆ ಬೆಳೀತಾ ಬೆಳೀತಾ ಸಿನಿಮಾ ಅಂತ ಇಂಟ್ರೆಸ್ಟ್ ಬಂದಾಗ ಸಿನಿಮಾ ಅಂದರೆ ಶುಕ್ರವಾರ, ಶುಕ್ರವಾರ ಏನೋ ಒಂದು ಹ್ಯಾಪ್ನಿಂಗ್ ಆಗುತ್ತೆ, ಶುಕ್ರವಾರ ಸಿನಿಮಾ ರಿಲೀಸ್ ಆಗುತ್ತೆ, ಈ ಥರ ಒಂದು ಮೊಮೆಂಟ್ ಇರೋದು. So I hope and I wish ಈ ಶುಕ್ರವಾರ ನಮ್ಮ ಲವ್ you ಮುದ್ದು ತಂಡದಾಗಿರುತ್ತೆ. ಆ, ಜನ ಎಲ್ಲ ಬಂದು ನೋಡ್ತಾರೆ ಅಂತ ನಾವೆಲ್ಲರೂ ನಂಬಿಕೆಯಿಂದ ಕಾಯ್ತಾ ಇರ್ತೀವಿ.
ಮುದ್ದು ಸಿನಿಮಾ ಮಾತ್ರ ತುಂಬಾ ಹೈಲೈಟ್ ಆಗಿ ತುಂಬ ಚೆನ್ನಾಗಿ ಬಂದಿದೆ. ಸಿದ್ದು ಅವ್ರ ಆ್ಯಕ್ಟಿಂಗ್ ಮಾತ್ರ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಸೊ ಈ ಸಿನಿಮಾದಲ್ಲಿ ತುಂಬ ಎಮೋಷ್ನಲ್ ಆಗಿದೆ. ಆಗಬಾರ್ದು ಅಂತ ತಿಳ್ಕೊಂಡಿರ್ತೀನಿ, ಯಾಕಂದರೆ ಕೆಲವು ಘಟನೆಗಳು ನಮ್ಮಲ್ಲೂ ಆಗಿರುತ್ತೆ. ಸೊ ಅದಕ್ಕೋಸ್ಕರ ಈ ಸಿನಿಮಾ ಏನಕ್ಕೆ ಅಂದರೆ, ಇತ್ತೀಚೆಗೆ ದಿನಗಳಲ್ಲಿ ಪ್ರೀತಿ ಮಾಡ್ತಿರೋರಿಗೆಲ್ಲ ನೋಡಬೇಕು, ಪ್ರೀತಿ ಅಂದರೆ ಏನು ಅಂತ ಗೊತ್ತಿಲ್ಲ. ಫಸ್ಟ್ನೇ ದಿವಸ ಕ್ರಶ್ ಆಗಿ, ಮೂರನೇ ದಿವಸ ಲವ್ ಆಗಿ, ನಾಲ್ಕನೇ ದಿವಸ ಏನೇನೋ ಆಗಿ ಬ್ರೇಕಪ್ ಆಗೋರು ಈ ಸಿನಿಮಾ ನೋಡಬೇಕು. ಪ್ರೀತಿಯಲ್ಲಿ ಎಷ್ಟೇ ಕಷ್ಟಪಟ್ಟರು ಪಡ್ಕೋತಾರಲ್ಲ, ಕೊನೆಯವರೆಗೂ ನಾನು ಉಸಿರಿವರೆಗೂ ಇರ್ತೀನಲ್ಲ, ಅದು ನಿಜವಾದ ಪ್ರೀತಿ. ಕೆಲವರು ಅರ್ಥನೇ ಮಾಡ್ಕೊಂಡೆ ಅಪ್ಪ ಅಮ್ಮ ಒಬ್ದೇನೆ ಅವರು ಏನನ್ನು ಮಾಡ್ಕೊಂಡು ಸೂಸೈಡ್ ಮಾಡ್ಕೊತಾರಲ್ಲ, ಸೊ ಅಂಥವ್ರು ಈ ಸಿನಿಮಾ ಬಂದು ನೋಡ್ಕೊಳ್ಳಿ, ಪ್ರೀತಿ ಅನ್ನೋದು ಏನು ಅಂತ ಬೆಲೆ ಗೊತ್ತಾಗುತ್ತೆ. ಸೊ ಮುದ್ದು ಲಕ್ಷ್ಮಿ ಸಿನಿಮಾ ಎಮೋಷ್ನಲ್ ಆಗಿ ತುಂಬ ಚೆನ್ನಾಗಿ ಬಂದಿದೆ ಆ, ಅಂತ ಹೇಳ್ತಾ ಎಲ್ಲರೂ ಬಂದು ನೋಡಿ ಅಂತ ಹೇಳ್ತಾ ಇರ್ತೀನಿ. ಸೊ.